ಅಂಜಲಿ ಅಂಬಿಗೇರ್ ಕುಟುಂಬಕ್ಕೆ ಜೋಳಿಗೆ ಹಣ ನೀಡಿದ ಹುಕ್ಕೇರಿ ಹಿರೇಮಠದ ಶ್ರೀಗಳು. ಇತ್ತೀಚೆಗೆ ಹತ್ಯೆಯಾದ ಅಂಜಲಿ ಅಂಬಿಗೇರ್ ಕುಟುಂಬಕ್ಕೆ ಹುಕ್ಕೇರಿ ಹಿರೇಮಠದಲ್ಲಿ ನಡೆದ ಶಿವದೀಕ್ಷೆ ಪಡೆದ ವಟುಗಳು ಜೋಳಿಗೆಯಲ್ಲಿ ಬಂದ ಹಣವನ್ನು ಹುಕ್ಕೇರಿ ಹಿರೇಮಠದ ಶ್ರೀ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಯವರು 50,000 ರೂಪಾಯಿ ನೀಡಿದ್ದಾರೆ. ಹೌದು, ವೀರಶೈವ ಧರ್ಮದಲ್ಲಿ ಜಂಗಮರಿಗೆ ಲಿಂಗ ದೀಕ್ಷೆ ಮಹತ್ವದ್ದಾಗಿದೆ. ಇವತ್ತು ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶ್ರೀ ಗುರುಶಾಂತೇಶ್ವರರ ಜಾತ್ರಾ ಮಹೋತ್ಸವದ ನಿಮಿತ್ತ ನಡೆದ ಶಿವದೀಕ್ಷಾ ಕಾರ್ಯಕ್ರಮದಲ್ಲಿ ಜಂಗಮರ ಜೋಳಿಗೆಯಲ್ಲಿ ಬಂದಂತಹ ಹಣ 50,000 ರೂಪಾಯಿಗಳನ್ನು ಮೃತ ಅಂಜಲಿ ಅಂಬಿಗೇರ್ ಕುಟುಂಬಕ್ಕೆ ನೀಡಲು ಶ್ರೀ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ನಿರ್ಧರಿಸಿದ್ದಾರೆ. ಈ ವೇಳೆ ಮಾತನಾಡಿದ ಶ್ರೀ ಧರ್ಮದ ಮಠಗಳು ಕೇವಲ ಪೂಜೆ ಪುನಸ್ಕಾರಗಳನ್ನು ಮಾಡಲು ಸೀಮಿತವಾಗದೆ ಕಷ್ಟದಲ್ಲಿ ನೊಂದ ಕುಟುಂಬಕ್ಕೆ ನೆರವಾಗುವ ಕಾರ್ಯ ಮಾಡುತ್ತಿವೆ. ಇವತ್ತು ಹುಕ್ಕೇರಿ ಹಿರೇಮಠದಲ್ಲಿ ನಡೆದ ಶಿವದೀಕ್ಷೆಯಲ್ಲಿ ವಟುಗಳ ಜೋಳಿಗೆಯಲ್ಲಿ ಬಂದಂತಹ ಹಣವನ್ನು ಮೃತ ಅಂಜಲಿ ಅಂಬಿಗೇರ್ ಕುಟುಂಬಕ್ಕೆ ನೀಡಿದ್ದೇವೆ. ಸರ್ಕಾರ ಕೂಡಲೇ ನೇಹಾ ಹಿರೇಮಠ್ ಹಂತಕ ಮತ್ತು ಅಂಜಲಿ ಅಂಬಿಗೇರ್ ಕೊಲೆ ಮಾಡಿದ ಪಾಪಿಗೆ ಮರಣದಂಡನೆ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿದ್ರು.
ಹೆಂಗ ಅಂತಂದ್ರ ಪ್ರತಿಯೊಬ್ಬರಿಗೆ ಜೋಳಿಗೆ ಕೊಟ್ಟಿದ್ದಾರೆ. ಅದು ಏನ್ ಹೇಳ್ಬೇಕು ಅಂತ ಹೇಳಿ ನಿಮ್ಗೆ ಹೇಳ್ಕೊಡ್ತೀವಿ. ಆಮೇಲೆ ಅವರು ನಿಮಗ ಧರ್ಮ ಪುರಾಣದಲ್ಲಿ ಭಿಕ್ಷಾ ಅಂತ ಅಂದ್ರನೇ ನೀವು ಭಿಕ್ಷಾ ಹಾಕೋದಿಲ್ಲ ಅಂದ್ರೆ ಹಾಕುವಂಗಿಲ್ಲ. ಮತ್ ಜೊತೆಗೆ ಇನ್ನೊಂದೇನಂತಂದ್ರ, ಮೊದಲು ಮಾಡಿರುವ ಭಿಕ್ಷಾಟನೆಯನ್ನ ಏನ್ ಜೋಳಿಗೆಯಿಂದ ಏನ್ ಭಿಕ್ಷೆ ಬರ್ತದಲ್ಲ ಅದನ್ನ ಗುರುಗಳಿಗೆ ಸಮರ್ಪಣೆ ಮಾಡ್ಬೇಕು. ಇದು ನಿಯಮ. ಇದು ಆ ಗುರುಗಳಿಗೆ ಸಮರ್ಪಣೆ ಮಾಡಿದ ನಂತರದಲ್ಲಿ ಗುರು ಆಶೀರ್ವಾದ ಮಾಡ್ತಾನೆ. ನಿಮ್ ಜಂಗಮರ ಅಂದ್ರೆ ನಿಮ್ಗೆಲ್ಲ ನೀವು ಅನ್ಕೋಬಹುದು, ನಿಮಗ್ ದೊಡ್ಡದ ಬಲ ಯಾವುದು ಅಂತಂದ್ರೆ ಜೋಳಿಗೆಯೇ ದೊಡ್ಡ ಬಲ. ಅದಕ್ಕಾಗಿ ಈಗ ಏನ್ ಇವತ್ತೆಲ್ಲ ನೀವು ಜೋಳಿಗೆಯಿಂದ ತಂದಿರ್ತಾರಲ್ಲ, ಆ ಹಣನ ನಾವು ತಗೊಂಡು ಮಠದ ದಾಸೋಹಕ್ಕೆ ವಿನಿಯೋಗ ಮಾಡ್ಬೇಕು. ಅಂಜಲಿ ಅದಕ್ಕ ಆ ಮನಿತನಕ ಅಂಜಲಿ ಬಹಳ ಬಡತನ. ಅದಕ್ಕೆ ನೀವು ಏನು ಜೋಳಿಗೆಯಿಂದ ಹಣ ಬರ್ತದಲ್ಲ, ಆ ಹಣ ನಿಮ್ದು ಎಷ್ಟು ಬರ್ತೈತಿ ಲೆಕ್ಕ ಹಾಕೋತೀವಿ, ಮತ್ ಇನ್ನಷ್ಟು ಹಾಕ್ತೀವಿ. ಹಾಕಿ ಅವ್ರ ಮನೆಗೆ ಮುಟ್ಟಿಸುವಂತ ಕೆಲಸವನ್ನ ನಾವಿವತ್ತು ಮಾಡ್ತೀವಿ. ಅದಕ್ಕಾಗಿ ತಾವೆಲ್ಲರೂ ಕೂಡ ಇನ್ನೂ ಒಂದು ಗೊತ್ತಿರ್ಲಿ ನಿಮಗ, ಇಲ್ಲಿ ಗೊತ್ತಿರ್ಲಿ ಇನ್ನೊಂದೇ, ನಿಮ್ ಕೈಯಾಗ ಬೆತ್ತ ಕೊಟ್ಟಿರ್ಲ, ಬೆತ್ತ ಬೆತ್ತ ಯಾವಾಗ ಇರ್ಬೇಕು, ಸ್ವಾಮಿಗಳ ಜೊತೆ ಬೆತ್ತ ಇರ್ಬೇಕಂತ. ಈ ಬೆತ್ತ ಹೆಂಗ ಅಂತಂದ್ರ, ಚಲೋ ಮಾರ್ಗನ್ಯಾಗ ಹೋದ್ರ ಆಶೀರ್ವಾದ ಮಾಡೋದು. ಸಮಾಜ ದಾರಿ ತಪ್ಪಿತು ಅಂತಂದ್ರ ಇದ ಬೆತ್ತ ಅವರಿಗೆ ಶಿಕ್ಷೆಯನ್ನು ಕೊಡೋದು, ಗೊತ್ತಾಯ್ತಲ್ಲ? ಅದಕ್ಕೆ ನೀವು ಬೆತ್ತ ಕೊಟ್ಟಿರ್ತೀವಿ ನಾವು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ವಿಶೇಷವಾಗಿ ಈಗ ನಿಮ್ಗೆಲ್ಲರಿಗೂ ಆಶೀರ್ವಾದ ಆದ ತಕ್ಷಣನೇ ನೀವೆಲ್ಲ ಭಿಕ್ಷಾಟನಕ್ಕೆಲ್ಲ ಹೋಗ್ತೀರಿ. ಅದಕ್ಕಾಗಿ ನೀವು ಹೆಂಗಿರ್ಬೇಕು, ಯಾವ ತರ ಪೂಜೆ ಮಾಡ್ಬೇಕು, ಇದನ್ನೆಲ್ಲ ಹೇಳಿದಾರ. ಅದನ್ನೆಲ್ಲ ನೀವು ಪಾಲಿಸ್ಕೊಂಡು ಹೋಗ್ಬೇಕು.
Iranna Ganachari, TV20 Kannada news, Hukkeri.